Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ವಾದ ಮಾಡಿ ನೋವು ಅನುಭವಿಸೋದಕ್ಕಿಂತ ನಂದೇ ತಪ್ಪು ಅಂತ ಸುಮ್ಮನೆ ಮೌನವಾಗಿರೋದೇ ಲೇಸು ಅಂತ ಹೇಳ್ತಾರೆ. ಹೌದು, ಕೆಲವು ರಾಶಿಗಳಿಗೆ ಮಾತ್ರ ಆ ಥರದೊಂದು ಶಕ್ತಿ ಕೊಟ್ಟಿರ್ತಾನೆ ಮೌನವಾಗಿರೋದು. When it to B ಹನ್ನೆರಡು ರಾಶಿಗಳಲ್ಲಿ ಕೆಲವು ರಾಶಿಗಳಿದ್ದಾರೆ, ಮೂರು ಟಾಪ್ ತ್ರೀ ರಾಶಿಗಳು ಮೌನಂ ಬದುಕೋಗ್. ನೋಡಿ, ನಾವು ರಸ್ತೆಯಲ್ಲಿ ಹೋಗ್ತಿದ್ದೇವೆ ಮಕ್ಕಳೇ, ಯಾರೋ ಹಾರ್ನ್ ಹೊಡಿತಿದ್ದಾನೆ, ನಮ್ಗೆ ಅನ್ಸುತ್ತೆ ಏನೋ ಹಿಂಗ್ ಹೊಡಿತೀಯ, ಶಬ್ದ ಮಾಲಿನ್ಯ, ಅಲ್ಲಿದ್ರೆ ಅಲ್ವಾ ಜಾಗ ಬಿಡಲ್ವಾ, ಎದುರುಗಡೆ ಯಾರೋ ಇದ್ರೆ ಆ ನೀವು ಸಿಗ್ನಲ್ಗಳಲ್ಲಿ ನೋಡಿ ಭಯೋ ಅಂತ ಹೊತ್ತು ಬಿಡ್ತಾರೆ. ಏನ್ ಮಾಡ್ತೀವಿ ಹೇಳಿ? ತುಂಬಾ ತಿಳಿದವರು ಸ್ವಲ್ಪ ಹಿಂಗ್ ಜರುಗ್ತೀವಿ, ಇಲ್ಲ ಸ್ವಲ್ಪ ಹಿಂಗೆ ಪೋ ಬದುಕೋ ಹೋಗು, ನಾನು ಹಾಕಿದ ಭಿಕ್ಷೆ ಅಂತ ಹೇಳ್ತೀನಿ, ನಾನು ಕೊಟ್ಟ ಭಿಕ್ಷೆ. ನಾನು ಮೌನವಾಗಿದ್ದೀನಿ ಅಂದ್ರೆ ಅರ್ಥ ಸೋತಿದ್ದೀನಿ ಅಂತ ಅರ್ಥ ಅಲ್ಲ. ನಾನು ಮೌನವಾಗಿದ್ದೇನೆ ಎಂದರೆ ಸೋತಿದ್ದೇನೆ ಎಂದು ಅರ್ಥವಲ್ಲ, ನೆನ್ಪಿಟ್ಕೊಳ್ಳಿ. ತುಂಬಾ ಜನ ಅದನ್ನ ಏನ್ ಅನ್ಕೋತಾರೆ ಅಂದ್ರೆ, ಹಾ ಸೋತು ಬಿಟ್ಟ ಅಲ್ಲ ಅಷ್ಟೇ. ಮೌನವಾಗಿದ್ದೇವೆ ಅಂದ್ರೆ ನಾವು ನಿನಗೆ ಭಿಕ್ಷೆ ಕೊಟ್ಟಿದ್ದೀವಿ, ಬದುಕೋ ಹೋಗೋ, ಕೇಳಲ್ಲ ಹೋಗೋ, ಹೋಗ ರಸ್ತೆ ಕೊಟ್ಟಿದ್ದೀನಿ ಅಂತಕ್ಕಂಥದ್ದು. ಹೌದು ಮಕ್ಕಳೇ, ಕೆಲವು ಬಾರಿ ಕುಟುಂಬಗಳಲ್ಲಿ, ಸಂಸಾರಗಳಲ್ಲಿ, ಆತ್ಮೀಯರಲ್ಲಿ, ಎಲ್ಲೋ ನಮ್ಮ ಕೊಲೀಗ್ಸು ಇನ್ನೊಬ್ಬರು ವಾದ ಮಾಡಕ್ ಹೋಗ್ಬಾರ್ದು ಮಕ್ಕಳೇ. ಅಪರೂಪ ಆ ಥರದ್ದು ಬರೋದು ಅಂಥದ್ದೊಂದು ತಾಳ್ಮೆ ಅಪರೂಪ, ಅಪರೂಪ ನೆನ್ಪಿಟ್ಕೊಳ್ಳಿ, ಯಾರಿಗೂ ಬರೋಲ್ಲ. ಕೆಲವೇ ಕೆಲವು ರಾಶಿಗಳಿಗೆ ಅದು ಕೊಡ್ತಾನೆ. ಎಸ್ ಅಂತ ಒಂದು ಟಾಪ್ ತ್ರೀ ರಾಶಿಗಳಲ್ಲಿ ಮೊದಲನೇ ರಾಶಿ ನಾನು ನೋಡಿದಾಗೆ ತುಲಾ ರಾಶಿ. ನೀವು ತುಂಬಾ ವಾದ ಮಾಡಕ್ ಹೋಗಲ್ಲ. ತುಲಾ ಲಗ್ನದವರಾಗಿದ್ರೆ ಅಂತೂ ಹಂಡ್ರೆಡ್ ಪರ್ಸೆಂಟ್. ಅವನ ಹತ್ರ ಏನು ನಟ ಸಾರ್ವಭೌಮ, ಗಾನಗಂಧರ್ವ, ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ತುಲಾ ಲಗ್ನವೇ. ಎಂ ಜಿ ರಾಮಚಂದ್ರನ್ ನೋಡಿ, ಅವ್ರ ಮೇಲೆ ಶೂಟೌಟ್ ನಡೆಯುತ್ತೆ. ಅವ್ರು ಫಸ್ಟ್ ಹೇಳೋದೇನು ಗೊತ್ತಾ? ಅವ್ರ ಮನೆಯವ್ರನ್ನ ಕಾಪಾಡಿ ಅಂತಾರೆ. ಎಲ್ಲಿ ಶೂಟೌಟ್ ಆಗುತ್ತೋ ಆ ಮನೆಯವ್ರನ್ನ ಬೆಂಕಿ ಹಚ್ಬಿಡ್ತಾರೆ, ಸಾಯಿಸ್ಬಿಡ್ತಾರೆ ಕುಟುಂಬದವ್ರನ್ನೇ. ಮುಖ್ಯಮಂತ್ರಿ ಎಂಥ ಹೆಸರು ಗೊತ್ತಾ?
ಈ ಸಮಯದಲ್ಲಿ ಅವ್ನು ಕಾಪಾಡಿ. ಅಲ್ಲಿ ವಾದ, ಮೊಂಡುತನ, ಜಗಳ, ಇನ್ನೊಂದು ಕೃತ್ರಿಮತೆ ಇಲ್ಲ. ಇಲ್ಲೂ ಅಷ್ಟೇ ವರನಟ, ವರನಟರೇ ಅವರು. ವಾದವಿರಲಿಲ್ಲ, ಮಾಡ್ತಿರ್ಲಿಲ್ಲ. ನಮಗೆ ಯಾಕೆ ಬೇರೆದೇನಾದ್ರೂ ತಿಳ್ಕೊಳ್ಳೋಣವಾ, ಹೊಸದೇನಾದ್ರೂ ತಿಳ್ಕೊಳ್ಳೋಣವಾ ಅನ್ನತಕ್ಕಂಥ ಭಾವಾರ್ಥದ ವ್ಯಕ್ತಿ. ತುಲಾ ಲಗ್ನ ಅಂದ್ರೇನೆ ಹಾಗೆ, ತುಲಾ ರಾಶಿಯವರು ಹಾಗೆ. ಹ್ಮ್ ತುಂಬಾ ವಾದ ಮಾಡಕ್ ಹೋಗಲ್ಲ. ಮೌನವೇ ಭೂಷಣ. ನಂದೇ ತಪ್ಪು ಹೋಗಪ್ಪ, ದೊಡ್ಡವನಾಗಿಟ್ಬಿಡು. ಇನ್ನು ಏನ್ ಮಾಡ್ತೀರಿ ಮಕ್ಕಳೇ? ಕೆಲವು ವ್ಯಕ್ತಿಗಳು ನೀವೆಷ್ಟೇ ವಾದ ಮಾಡಿ ಮೊಂಡುತನ ಬಿಡಲ್ಲ. ಕೆಲವು ರಾಶಿಗಳಿದ್ದಾರೆ, ಟಾಪ್ ತ್ರೀ ರಾಶಿಗಳು, ಮೊಂಡು ರಾಶಿಗಳು. ಜಗತ್ತೇ ಬಂದು ಬಿದ್ದರೂ ಇವ್ರು ಬದಲಾಗೋಲ್ಲ, ಇವ್ರು ಮೊಂಡುತನ ಬಿಡಲ್ಲ. ಅವ್ರಾಗಿಯೇ ಯಾಕೆ ಗುರುಗಳೇ ಅಂತಾರೆ, ಉಪ್ಪು ಯಾವತ್ತಾದ್ರೂ ಬದಲಾಗುತ್ತೆ ಅನ್ನೋ ಮೂರ್ಖ. ಯಾವತ್ತಾದ್ರೂ ಪೂಜೆ ಮಾಡ್ಬಿಟ್ಟಂದ್ರೆ ಸಿಹಿ ಆಗ್ಬಿಡುತ್ತಾ? ಆಗೋಲ್ಲ. ತುಲಾ ರಾಶಿ ಇಲ್ಲ ತುಲಾ ಲಗ್ನದವ್ರ ಹತ್ರ ಕ ಕಲ್ತ್ಕೊಳ್ಳಿ, ಮೌನವಾಗಿ ಎದ್ದು ಬಿಡ್ತಾರೆ. ವಾದ ಮಾಡಿ ಇನ್ನೊಂದು ಓಕೆ ಭಿಕ್ಷೆ ಹಾಕಿದ್ದೀನಿ ಹೋಗ್ ಬದುಕೋ ಹೋಗು. ಹೌದು, ತುಲಾ ಲಗ್ನದವರಾದ್ರೆ ಮಾತ್ರ ಇದ್ದಿದ್ದು. ಹ್ಮ್ ತಣ್ಣಗಿನ ಆ ಒಂದು ಭಾವಕ್ಕೂ ಒಳಗಾಗ್ಬಿಡ್ತಾರೆ ಮಕ್ಕಳವರು. ನೋಡಿದಾನೆ. ಇನ್ನೂ ಒಂದು ಲಗ್ನ ರಾಶಿ ಇದೆ, ಮೀನ ಲಗ್ನ, ಮೀನ ರಾಶಿ. ವಾದ ಮಾಡೋಕ್ ಹೋಗಲ್ಲ, ಮೌನ ವಹಿಸ್ಬಿಟ್ಟು ಒಳಗಡೆನೇ ನೋವು ತಿನ್ಕೊಂಡು ಹಾಗೇ ಎದ್ದು ಬಿಡ್ತಾರೆ. ಹೌದು ಅಲ್ವೋ? ಎಷ್ಟು ಜನ ಕಮೆಂಟ್ಸ್ ಹಾಕ್ತೀರ, ನಾನು ಕಾಯ್ತಿರ್ತೇನೆ. ನನ್ನ ಈ ರಿಸರ್ಚು, ನನ್ನ ಈ ಒಂದು ಆ ವಿಜ್ಞಾನ ಸುಜ್ಞಾನ ಮಹಾದೇವಿ ಮಹಾಗುರುಗಳ ಆಶೀರ್ವಾದದಿಂದ ಪಡೆದಿರ್ತಕ್ಕಂಥದ್ದು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದಾನೆ. ಹೌದು, ಅಂಥದ್ದೊಂದು ಶಕ್ತಿ. ತುಂಬ ಜನ ಅದನ್ನೇನು ಮಾಡ್ಬಿಡ್ತಾರೆ, ಅಪಾರ್ಥ ಮಾಡ್ಕೊಂಡ್ಬಿಡ್ತಾರೆ, ನಮ್ಮ ಮೇಲೆ ಯುದ್ಧಕ್ಕೂ ಬಂದ್ಬಿಡ್ತಾರೆ, ಇನ್ನಷ್ಟು ಅವಹೇಳನ ಮಾಡ್ಲಿಕ್ಕೆ ಬರ್ತಾರೆ. ಅವರು ಗೊತ್ತಿಲ್ಲ, ಮೌನ ವಹಿಸಿ ನಿಂತು ಬಿಟ್ಟರೆ ಕದಲೋದೇ ಇಲ್ಲ. ಇನ್ನೇನು ವಾದ ಮಾಡೋದು? ಕುಂಭಲಗ್ನ, ಕುಂಭರಾಶಿಯವ್ರು ಇನ್ನೊಂದು ರಾಶಿ. ಎಷ್ಟು ಬಾರಿ ಮೌನ ವಹಿಸಿದ್ರಿ ಕರೆಕ್ಟಾಗಿ ಹೇಳಿ ನೋಡಿ. ನಿಮ್ ಕಣ್ಣೀರು ಯಾರಿಗಾದ್ರೂ ತೋರಿಸ್ಕೊಂಡಿದ್ರೆ ಇನ್ನೇನು ಮಾಡ್ತೀರಾ? They are not deserve to be. ಸ್ಥಾನಕ್ಕಾಗ್ಲಿ ವ್ಯಕ್ತಿತ್ವಕ್ಕಾಗ್ಲಿ ನಿಲ್ಲೋ ವ್ಯಕ್ತಿಗಳೇ ಅಲ್ಲ. ನಾವು ನಂಬಿಟ್ವಿ ಮಕ್ಕಳೇ, ಇರ್ತಾರೆ ಬಿಡು, ನಿಲ್ತಾರೆ ಬಿಡು. ನೋಡಿದ್ದೇನೆ, ಯಾಕಂದ್ರೆ ಎಷ್ಟೋ ಜಾತಕಗಳು ಕೆಲವ್ರಿಗೆ ಹೇಳಿದ್ದೇನೆ ನೋಡಿ, ಇದು ಡೈವರ್ಸ್ ಆಗಲ್ಲ, ಜೊತೆಲಿತ್ತು ಈಜ್ಬೇಕಷ್ಟೆ, ಯಾವತ್ತೂ ಬದಲಾಗಲ್ವಾ ಗುರುಗಳೇ? ಮೌನವೇ ಭೂಷಣ ಅಂತ ಹೇಳ್ಬಿಟ್ಟು, ನಿನ್ನ ಕೈಯಲ್ಲಿ ಮೌನವಾಗಿರೋವರೆಗೂ ಇದು ನಡೆಯುತ್ತಮ್ಮ. ನೀನು ಯಾವತ್ತು ಪ್ರಶ್ನೆ ಮಾಡುತ್ತೀಯೋ ಅವತ್ತು ಹೊಡೆದೋಗುತ್ತೆ. ನಾನು ಮಾಡೋಲ್ಲ ಗುರುಗಳೇ, ಇವತ್ತಿಗೆ ಹದಿನೈದು ವರ್ಷ ಆಗ್ಬಿಟ್ಟಿದೆ, ಮಾಡೋಲ್ಲ ಗುರುಗಳೇ.
ಅಲ್ಲಿಲ್ಲ, ಅಲ್ಲೊಂದು ಅವಮಾನ. ಸಿ ನೋಡಿ, ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಿಮ್ಗೆ ಅಲ್ಲೊಂದು ಅವಮಾನ ಅನ್ಸುತ್ತಾ ಎದ್ದೋಗ್ಬಿಡಿ. ಆ ವ್ಯಕ್ತಿ ಮುಖ ನೋಡೋದೇನು, ಮಾತಾಡೋದೇನು, ಅಲ್ಲಿ ನಿಂತ್ಕೊಂಡು ಇನ್ನಷ್ಟು ಇನ್ನಷ್ಟು. ನೋಡಿ, being in system never blame the system ಅಂತೇಳಿ. ನಾವೇನು ಗೊತ್ತಾ, ಆ ವ್ಯಕ್ತಿ ನೆರಳು, ಆ ವ್ಯಕ್ತಿಯ ಮನೆಯಲ್ಲೇ ಇರೋದು, ನಾನು ಮೌನ ವಹಿಸಿದ್ದೀನಿ ಅಂತ ಬೇರೆ ಹೇಳೋದು ಕೆಲವರು. ಹ್ಮ್ ಹ್ಮ್ ಇದು ನಿಮಗ್ ನೀವು ಮಾಡ್ಕೊಳ್ತಿರೋ ಅವಮಾನ. ನಿಜವಾಗ್ಲೂ ನಿಮ್ಗೆ ಮೌನವಾಗಿರ್ಬೇಕು, ಎದ್ದೋಗ್ಬಿಡಿ ಅಲ್ಲಿಂದ. ಇನ್ನಷ್ಟು ದ್ವೇಷ ಬೆಳೆಯುತ್ತೆ. ಅವನ್ಗನ್ಸುತ್ತೆ, ಆಕೆಗೂ ಅನ್ಸುತ್ತೆ, ನನ್ನ ಸಿಸ್ಟಮ್ನಲ್ಲಿ ಇದ್ಕೊಂಡು ನನ್ನ ಮನೆ, ನನ್ನ ನೆರಳು, ನನ್ನ ದುಡ್ಡು, ನನ್ನ ಕುಟುಂಬ, ನನ್ನ ಬದುಕು ಎಲ್ಲ ತಗೊಂಡು ಇವನು ಕುಡ್ಕೊಂಡು ತಿನ್ಕೊಂಡು ಆನಂದವಾಗಿ ಇದ್ಕೊಂಡು, ನಾನು ಬಂದ್ಮೇಲೆ ಇವನಿಗೆಲ್ಲ ದುಡ್ಡು ಕೊಟ್ಟೆ, ದುಡ್ಡು ಕೊಟ್ಟೆ, ನೆರಳು ಕೊಟ್ಟೆ, ಹಾ ಏನ್ ಕೊಟ್ಟಿಲ್ಲ, ಸ್ಟಿಲ್ ಎದ್ದೋಗ್ಬಿಡಿ. ಸಿ ನಿತ್ಯ ಸಾಯೋರ್ಗೆ ಅಳೋರು ಯಾರು ಅಂತೇವೆ. ಹಾಗೆ ನಿತ್ಯ ನೋಡ್ತಾ ಆ ಚುಚ್ಚು ಮಾತುಗಳು ಚು ಮಾತಾಡ್ಲಿಲ್ಲ ಅಂದ್ರೂ ಅದು ಒಳಗಡೆ ನಡೀತಿರುತ್ತೆ ಎಲ್ಲೋ ಒಂದು. ಇಷ್ಟೀಯ ಅರ್ಥ ಮಾಡ್ಕೊಳ್ಳೋರೆ ಅನರ್ಥಕ್ಕೆ ನಿಂತ್ಕೊಬಿಟ್ರೆ, ಇಲ್ಲ ಅಪಾರ್ಥವಾಗಿ ತಿಳ್ಕೊಬಿಟ್ರೆ ಅಲ್ಲೊಂದು ದೊಡ್ಡ ಅನರ್ಥಗಳಾಗ್ಬಿಡುತ್ತೆ. ಅರ್ಥ ಮಾಡ್ಕೊಳ್ಳೋರೆ ಅಪಾರ್ಥ ಮಾಡ್ಕೊಂಡ್ರೆ ಅನರ್ಥಗಳು ಒಡೆದೋಗ್ಬಿಡುತ್ತೆ ಇನ್ನು. ಆಗ ಎದ್ದು ಹೋಗಬೇಕು, ಆಗ ಎದ್ದು ಹೋಗಬೇಕು. ಇರಲ್ಲ ಕೆಲವರು. ಸೊ ಅಂತ ಸಂದರ್ಭದಲ್ಲಿ ಏನ್ ಹೇಳ್ತಾನೆ ಗೊತ್ತಾ, ವಾದ ಮಾಡಕ್ ಹೋಗ್ಬೇಡಿ, ನೀವ್ ಇರ್ಲೇಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀರಿ, ಇನ್ನೇನು ಮಾಡೋದು, ಕಿವುಡ ಆಗ್ಬಿಟ್ಟಿದ್ದೀರಿ, ಕುರುಡ ಆಗ್ಬಿಟ್ಟಿದ್ದೀರಿ, ಆಗ ಮೌನ ವಹಿಸ್ಬೇಕು. ಸೊ ನಾನು ನೋಡಿದ್ದೇನೆ, ಈ ತುಲಾ ಲಗ್ನ ತುಲಾ ರಾಶಿ, ಕುಂಭ ಲಗ್ನ ಕುಂಭರಾಶಿ, ಮೀನ ಲಗ್ನ ಮೀನ ರಾಶಿ, ನೀವು ಎಷ್ಟು ಜನರಿಗೆ ಎಷ್ಟು ಬಾರಿ ಚಾಲೆಂಜ್ ಮಾಡ್ತಾನೆ, ನಿಮ್ಮ ಮೌನವೇ ತುಂಬಾ ಉತ್ತರಗಳನ್ನ ಕೊಟ್ಟಿದೆ. You will never go back. ಹ್ಮ್ ಮತ್ತೆ ಜೀವನದಲ್ಲಿ ಅಂತ ಕೆಲವು ವ್ಯಕ್ತಿಗಳನ್ನ ನೀವು ನೋಡಲು ಇಷ್ಟಪಡುವುದಿಲ್ಲ. ಏನ್ ಮಾಡೋದು, ಸಹಿಸಿಕೊಳ್ಳದೆ ವಿಧಿ ಇಲ್ಲ ಕೆಲವೊಂದು ಸಮಯ. ಅಂತ ಸಂದರ್ಭದಲ್ಲಿ ಮೌನವೇ ಭೂಷಣ. ಅಲ್ಲೊಂದು ವಾದ ಮಾಡಿ ಅದಿನ್ನೊಂದು ಅರ್ಥ ಅನರ್ಥ ಅಪಾರ್ಥ ಎಲ್ಲ ಹೋಗಿ ಕಡೆಗೆ ಏನಾಗುತ್ತೆ ಗೊತ್ತಾ, ಜೀವನ ನಿರರ್ಥ ಆಗೋದೋಯ್ತು. ಕೇಲ್ ಖತಮ್ ದುಕಾನ್ ಬಂತು. ಅರ್ಥ ಮಾಡ್ಕೋತಿಲ್ಲ. ಕೆಲವ್ರು ನೋಡ್ಬೇಕು, ಗಂಡಸು ಪಾಪ ಬರ್ತಾನೆ, ತುಂಬಾ ದೊಡ್ಡ ಬ್ಯಾಂಕಿಂಗ್ ಸಿಸ್ಟಮ್ ಬರ್ದಿದ್ದೇನೆ, ನಿನ್ನ ಸಂಸಾರ ಮೂರ್ ದಾರಿ ಕಣಯ್ಯ ಅಂತ. ಸೆಟ್ಟಿಂಗ್ ಸಮ್ವೇರ್ ತಂದೆದೊಂದು ಆಗ್ಬಿಟ್ಟಿದೆ ಗುರುಗಳೇ, ಮೌನ ವಹಿಸ್ಬಿಟ್ಟೆ. ತಮ್ಮಂದು ಇನ್ನೊಂದು ಕತೆ ಆಗ್ಬಿಟ್ಟಿದೆ, ಮೌನ ವಹಿಸ್ಬಿಟ್ಟೆ. ಈಗ ನೋಡಿದ್ರೆ ಮಗು ಆಗಿದೆ, ಮಗುನ್ ತಗೊಂಡು ಹೊರಟು ನಿಂತು ಬಿಟ್ಟಿದ್ದಾಳೆ. The gentleman, ನೀವು ನಂಬ್ತೀರಾ, ಯಾವ ಕೆಟ್ಟ ಅಭ್ಯಾಸನೂ ಇಲ್ಲ, ಕಟ್ಟಪ್ಪ, ಕಣ್ ತುಂಬ ನೀರು ಕಣಪ್ಪ. ನಾನು ಮೌನ ವಹಿಸ್ಕೊಂಡು ಸುಮ್ಮನಿದ್ದೆ ಗುರುಗಳೇ. ಆದರೂ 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 ಒಂದೇ ಹೇಳಿದೆ, ಪ್ರಯೋಜನ ಇಲ್ಲ ಕಡೆ. ನಿನಗೆ ಅಷ್ಟಮದಲ್ಲಿ ಗುರು ನವಾಂಶದಲ್ಲಿ, ಮಗು ಕೂಡ ನಿನ್ ಜೊತೆಲಿರಲ್ಲ, ಕರ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಗುರುಜಿ, ನನ್ನ ಮಗುನ್ ನೋಡದೆ ಮಾಡ್ಬಿಟ್ಟಿದ್ದಾಳೆ. ಬಾ ಇಲ್ಲ ಬಾ, ನನ್ನೂರಿಗೆ ಬಾ, ನನ್ನ ಜೊತೆಲಿ ಏನೋ ಬಿಡಲಾರ, ಇರಲಾರ, ಕಕ್ಕಲಾರ. ಅವಾಗ ಏನ್ ಗೊತ್ತಾ, ಅರ್ಥವೇ ಆಗೋದ ಜೀವನದ ಜೊತೆ ಇನ್ ಏನ್ ಮಾಡ್ತೀವಿ? ಕರ್ಕೊಂಡ್ ಬಂದು ದೇಹದ ಜೊತೆ ಮನಸ್ಸೇ ಅಲ್ಲಿ ಇದಾಗ್ಬಿಟ್ಟಿದೆ, ಇನ್ ಏನಕ್ಕೆ ಬೇಕು ಮಕ್ಕಳೇ? ಹೇಳಿದೆ, ಇದು ನಿಲ್ಲಲ್ಲ ಕಣೋ, she will give a divorce notice ಅಂದ್ರೆ ಆಲ್ರೆಡಿ ಕಳಿಸ್ಬಿಟ್ಟಿದ್ದಾಳೆ. ಏಳು ಹೆಜ್ಜೆ ಏಳು ದಾರಿ ಹಾಕಿ ನಿಂತು ಬಿಟ್ಟಿದೆ. ದಯಮಾಡಿ ಹೇಳ್ತೇನೆ, ಕೆಲವೊಂದು ಸಮಯ ಯಾವಾಗ ಬಗ್ಗಬೇಕೋ ಬಗ್ಗಿ, ಯಾವಾಗ ನಿಲ್ಲಬೇಕೋ ನಿಲ್ಲಿ. ಆದ್ರೆ ಎಲ್ರಿಗೂ ಮೌನ ವಹಿಸೋದು ಬರಲ್ಲ ಮಕ್ಕಳೇ. ನಾನು ನೋಡಿದ್ದೇನೆ, ಎಲ್ಲ ರಾಶಿಗೂ ಬರಲ್ಲ. It's an ultimatum ರಾಶಿಗಳು ಕೆಲವೊಂದು ಮೌನಂ. ಹ್ಮ್ ಕೆಲವರು ಈಗೋಗ್ ಮೌನ ವಹಿಸ್ತಾರೆ, ನೋಡೋಣ ಅವನು ಎಷ್ಟು ದಿನ, ಆಕೆ ಎಷ್ಟು ದಿನ, ಅದು ಬೇರೆ. ಜೀವನ್ ಪರ್ಯಂತ ತಣ್ಣಗೆ ಐಸ್ ತರ ಕುತ್ಕೊಳ್ಳೋದು ಎಲ್ರಿಗೂ ಬರಲ್ಲ. ಕನ್ಫರ್ಮ್ ಹೇಳ್ತಾನೆ, ಈ ಒಂದು ತುಲಾ ರಾಶಿ ತುಲಾ ಲಗ್ನದವರು, ಇಲ್ಲ ಕುಂಭರಾಶಿ ಇಲ್ಲ ಕುಂಭ ಲಗ್ನದವರು, ಇಲ್ಲ ಮೀನರಾಶಿ ಮೀನ ಲಗ್ನದವರು. ಕನ್ಫರ್ಮ್ ನನಗೆ ತುಂಬಾ ಜನ ಮೆಸೇಜ್ ಹಾಕ್ತೀರಿ, I'll be waiting for you. ಖುಷಿ ನನಗೆ ನನ್ನ ಈ ಒಂದು ವಿದ್ಯಾ ಸೇವೆ, ನಿಮ್ಮಲ್ಲೊಂದು ಜಾಗೃತಿ, ನಿಮ್ಮಲ್ಲೊಂದು ಚೈತನ್ಯ, ನಿಮ್ಮಲ್ಲಿರೋ ಬಲ, ನಿಮ್ಮಲ್ಲಿರೋ ನಿರ್ಬಲ, ನಿಮ್ಮಲ್ಲಿರೋ ಶಕ್ತಿ, ನಿಮಗೇ ಗೊತ್ತಿಲ್ಲದೆ ಒಂದು ಅಣಕವಾಡುತ್ತಿರುವ ನಿಶಕ್ತಿ ಪರಿಚಯಿಸಿ ಅದನ್ನ ಹೇಗೆ ಪಾಲಿಶ್ ಮಾಡ್ಕೊಳ್ಳಿಕ್ಕೆ ಒಂದು ಪುಟ್ಟ ಪ್ರಯತ್ನ ಮಾಡ್ತಿದ್ದೇನೆ. ಮಾತೃದೇವೋಭವ.